Kannada ಚಿತ್ರರಂಗದ ಪ್ರತಿಭಾನ್ವಿತ ಖ್ಯಾತ ಕಲಾವಿದ ದ್ವಾರಕೀಶ್ ಅವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಇವತ್ತು ಅವರ ಅಂತಿಮ ದರ್ಶನಕ್ಕೆ Bigg Boss winner Karthik Mahesh ಅವರು ಬಂದಿದ್ದಾರೆ. ಅವ್ರ ಜೊತೆ ನಾವು ಮಾತಾಡೋಣ. ಸರ್, ಇವತ್ತು kannada ಚಿತ್ರರಂಗವೇ ಹಿರಿಯ ನಟನನ್ನು ಕಳೆದುಕೊಂಡಿದೆ.
ಹೌದು ಸರ್, ಇದೊಂದು ತುಂಬಲಾರದಂತಹ ನಷ್ಟ kannada ಚಿತ್ರರಂಗಕ್ಕೆ. ಸುಮಾರು ವರ್ಷಗಳಿಂದ ದ್ವಾರಕೀಶ್ ಸರ್ ಅವ್ರು ಆಕ್ಟ್ ಮಾಡ್ಕೊಂಡ್ ಬಂದಿರೋದು, ಅವ್ರು ನಿರ್ಮಾಣ ಮಾಡಿರುವಂಥದ್ದು, ಅವ್ರ ಎಷ್ಟೋ ಸಿನಿಮಾಗಳ ನಾವು ನೋಡಿ ತುಂಬಾ ನಕ್ಕಿರುವಂಥದ್ದಿದೆ. ಅವ್ರ ಸಿನಿಮಾಗಳ ಮೂಲಕ ಎಲ್ರಿಗೂ ನಮ್ಮ ಮನೋರಂಜಿಸಿದ್ದಾರೆ. ಇವತ್ತಿಗೆ ಅವ್ರು ಇಲ್ಲದೆ ಇರಬಹುದು, ಬಟ್ ಅವ್ರ ಸಿನಿಮಾಗಳ ಮೂಲಕ ಅವ್ರು ಯಾವತ್ತಿಗೂ ಬದುಕಿರ್ತಾರೆ.
ಸಾಕಷ್ಟು ನಿರ್ದೇಶನ ಮಾಡಿದ್ದಾರೆ, ನಿರ್ಮಾಪಕರಾಗಿ ಹೊಸ ಹೊಸ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಅಂಬರೀಷ್ ಜೊತೆಗೆ, ವಿಷ್ಣು ಅವ್ರ ಜೊತೆಗೆ ಅವರಂತಹ ಜೋಡಿನೇ ಇಲ್ಲ ಅನ್ನೋ kannada ಚಿತ್ರರಂಗದಲ್ಲಿ.
ಹೌದು ಸರ್, ದ್ವಾರಕೀಶ್ ಸರ್ ಅವರ ಯಾವುದೇ ಹೀರೋ ಜೊತೆ ಸಿನಿಮಾ ಮಾಡಿದ್ರು, ಅವರ ಒಂದು ಕಾಂಬಿನೇಷನ್ ಅಲ್ಲಿ ಒಂದ್ ನಾಲ್ಕೈದು ಸಿನಿಮಾ ಒಟ್ಟಿಗೆ ಆ ರೀತಿನೇ ಮಾಡ್ತಾ ಇದ್ರು. ಸೊ ಅಂದ್ರೆ it proves his friendship. Friendship ಅಂದ್ರೆ ಏನು ಅಂತ ತೋರ್ಸ್ಕೊಟ್ಟಿದ್ದಾರೆ. ಅಂದ್ರೆ ಅವ್ರು ಯಾವತ್ತು ಆತ್ಮಸ್ಥೈರ್ಯನ ಬಿಟ್ಕೊಡ್ಬಾರ್ದು ಎಷ್ಟೇ ವಯಸ್ಸಾದ್ರು ಅನ್ನೋದು ನಮಗ್ ತೋರ್ಸ್ಕೊಟ್ಟಿದ್ದಾರೆ. ಇವೆಲ್ಲವೂ ನಮ್ಗೆ ಮಾರ್ಗದರ್ಶನ, ಅವ್ರ ನಟನೆ ನಮ್ಗೆ ಮಾರ್ಗದರ್ಶನ. ಎಲ್ಲವೂ ಎಲ್ಲದರಲ್ಲೂ ನಾವು ಕಲ್ತಿದ್ದೀವಿ. ಚಿಕ್ಕ ವಯಸ್ಸಿಂದ ಅವ್ರ ಆಕ್ಟಿಂಗ್ ನೋಡ್ಕೊಂಡು ಬೆಳೆದಿದ್ದೀವಿ. ಭೇಟಿ ಆಗ್ಬೇಕು ಅನ್ನೋ ಒಂದು ಆಸೆ ಇತ್ತು, ಆಗ್ಲಿಲ್ಲ. ಬಟ್ ಈ ರೀತಿ ನೋಡುವಂತ ಒಂದು ದುರದೃಷ್ಟ, ಏನು ಮಾಡಕ್ಕಾಗಲ್ಲ.
ಸಾಕಷ್ಟು ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡ್ತಾ ಇದ್ರು. ಚಿತ್ರರಂಗಕ್ಕೆ ನಟಿಯರನ್ನ ಪರಿಚಯ ಮಾಡಿಕೊಂಡಂತ ಖ್ಯಾತಿ ದ್ವಾರಕೀಶ್ ಅವರದ್ದು. ಹೊಸಬರಿಗೆ ಅವಕಾಶ ಕೊಡೋದು ಬಗ್ಗೆ
ಹೌದು, ಈಗ ಅದರಲ್ಲಿ ಅದಕ್ಕೆ ಸಾಕಷ್ಟು ಧೈರ್ಯ ಬೇಕು. ಒಬ್ಬ ನಿರ್ಮಾಪಕರಾಗಿ ಹೊಸೊಬ್ಬರಿಗೆ ಅವಕಾಶ ಕೊಡುವಂಥದ್ದು ಇದೆಯಲ್ಲ, ಸಾಕಷ್ಟು ಧೈರ್ಯ ಬೇಕು. ಇಂಡಸ್ಟ್ರಿಗೆ ಹೊಸ ಹೊಸ ಆಕ್ಟರ್ಸ್ನ ತರಬೇಕು, ಟೆಕ್ನಿಷಿಯನ್ಸ್ನ ತರಬೇಕು ಅನ್ನೋದು ಅವರೊಂದು ಆಸೆ ಇತ್ತು. ಅದೆಲ್ಲ ಅವರು ಗೆದ್ದಿದ್ದಾರೆ ಸಹ. ಸೊ ದ್ವಾರಕೀಶ್ ಸರ್ ಒಂದು ಅಪಾರವಾದ ಕೊಡುಗೆ kannada ಚಿತ್ರರಂಗಕ್ಕೆ. ಇದೊಂದು kannada ಚಿತ್ರರಂಗಕ್ಕೆ ಅವರ ಅಗಲಿಕೆ ಒಂದು ತುಂಬಲಾರಂತಹ ನಷ್ಟ ಅಂತ.
ಇವತ್ತು ವಿಷ್ಣುವರ್ಧನ್ ಅವರಿಲ್ಲ, ರಾಜ್ಕುಮಾರ್ ಅವರಿಲ್ಲ, ಅಂಬರೀಷ್ ಅವರಿಲ್ಲ. ಅವರ ಸಾಲಿನಲ್ಲಿ ಮೆರುಗು ತಂದಂತಹ ನಾಯಕ ದ್ವಾರಕೀಶ್ ಅವರು. ಅವ್ರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ kannada ಚಿತ್ರರಂಗ. ಈ ಬಗ್ಗೆ ನಿಮ್ಗೆ ಏನು?
ಸರ್, ಆಗ್ಲೇ ಹೇಳ್ದಾಗೆ kannada ಚಿತ್ರರಂಗಕ್ಕೆ ತುಂಬಲಾರದಂತಹ ನಷ್ಟ. ಬಹಳ is a legend. ಎಷ್ಟು ಸಿನಿಮಾಗಳು ಕೊಟ್ಟಿಲ್ಲ, 50 ವರ್ಷಗಳ ಕಾಲ, 50 ಇಯರ್ಸ್ ಒಂದು ಅವ್ರ ಸಿನಿಮಾ ಇಂಡಸ್ಟ್ರಿಲಿ ಅವರು ಕನ್ನಡಕ್ಕೆ ಸೇವೆ ಸಲ್ಲಿಸಿದ್ದಾರೆ. kannada ಚಿತ್ರರಂಗಕ್ಕೆ ಒಂದು ವಿಭಾಗದಲ್ಲ, ಆಕ್ಟರ್ ಆಗಿ, ಡೈರೆಕ್ಟರ್ ಆಗಿ, ರೈಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಸೊ ಎಲ್ಲ ವಿಭಾಗದಲ್ಲೂ ಹ್ಯಾಸ್ ಪ್ರೂವ್ಡ್ ಅಂಡ್ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿ ಹೋಗಿದ್ದಾರೆ. ಅವರ ಸ್ನೇಹಿತರನ್ನ ಭೇಟಿ ಮಾಡ್ತಾ ಇದ್ದಾರೆ ಮೇಲೆ ಹೋಗಿ.
ಈಗ ಸಾಕಷ್ಟು ಬದುಕು ಸಾರ್ಥಕತೆ ಅನ್ನೋದೊಂದಿರುತ್ತೆ. ಆ ರೀತಿಯ ಬದುಕನ್ನ ಬದುಕಿದಂತವರು ದ್ವಾರಕೀಶ್ ಅವರು. ಈ ಬಗ್ಗೆ ಸಾಕಷ್ಟು ಏಳು ಕಂಡಿದೆ.
ಅದೇ ಡೆಫಿನೆಟ್ಲಿ ಸರ್, ಅಂದ್ರೆ ಈಗ ನಮಗೆಲ್ಲ ಅದೇ ಸ್ಫೂರ್ತಿ. ಮನುಷ್ಯ ಎಷ್ಟೇ ಸೋತ್ರು ಜೀವನದಲ್ಲಿ ಬಿಟ್ಕೊಡ್ಬಾರದು ಅನ್ನೋದನ್ನ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟೇ ವಯಸ್ಸಾದ್ರು ಅವರು ಅಂದ್ರೆ ಅವ್ರ ಪ್ರೊಡಕ್ಷನ್ ಅಲ್ಲಿ ಬಂದಂತ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗಿದೆ. ಅದಾದ್ಮೇಲೆ ಸೋತಿರೋದು ಉಂಟು, ಬಟ್ ಯಾವತ್ತಿಗೂ ಅವ್ರು ಬಿಟ್ಕೊಟ್ಟಿಲ್ಲ. ನಾನು ಅವ್ರು ಸುಮಾರು ಇಂಟರ್ವ್ಯೂಸ್ ಆಗಿರ್ಬೋದು, ಅವರೊಂದ ಒಂದಷ್ಟು ವಿಡಿಯೋಸ್ ಅಲ್ಲಿ ನೋಡಿದೀನಿ. ಅವರ ಏನು ಅವರ ಆಸ್ತಿನೆಲ್ಲ ಅಡ ಇಟ್ಟು ಸಿನಿಮಾಗಳು ಮಾಡೋದ್ರ ಬಗ್ಗೆ ಯಾವತ್ತು ಓನ್ಲಿ ಸಿನಿಮಾ ಬಗ್ಗೆ ಯಾವತ್ತು ಯೋಚನೆ ಮಾಡ್ತಿದ್ರು. ಚಿತ್ರರಂಗಕ್ಕೆ ಅವ್ರಿಗೆ ಕೊಡುಗೆ ಕೊಡೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ರು. That's great, that's really great of.
Sir, ಈಗ ರಜನಿಕಾಂತ್ ಜೊತೆಗೆ ಒಂದು ಫಿಲಮ್ ಮಾಡಿದ್ರು, ಆಮೇಲೆ ಕೊನೆಯ ಚಿತ್ರ ಚೌಕ ಅವ್ರದ್ದು, ಇವನ್ನೆಲ್ಲ ನೆನೆಸ್ಕೊಂಡ್ರೆ ಹೊರ ದೇಶಗಳಲ್ಲೆಲ್ಲ ಶೂಟಿಂಗ್ ಮಾಡ್ತಾರೆ.
ಹೊರಗಿನ ದೇಶದಲ್ಲಿ ಮೊದಲನೇ ಬಾರಿಗೆ ಅವರೇ ಶೂಟ್ ಮಾಡಿ ನಮ್ಗೆಲ್ಲ ತೋರಿಸ್ಕೊಟ್ಟಿದ್ದು. ರಜನಿಕಾಂತ್ ಸರ್ದು ಅವರು ಟ್ವೀಟ್ ಮಾಡಿದ್ದಾರೆ ಇದೊಂದು ಲಾಸ್ ಬಗ್ಗೆ. ಚೌಕ ಆಕ್ಚುಲಿ ಅವರ ಒಂದು ಲಾಸ್, ಅದು that was a hit film. So ಅದೇ ಅವ್ರು ನೋಡಿ, ಅವರ ಕೊನೆ ಸಿನಿಮಾನು ಹಿಟ್ ಸಿನಿಮಾ ಆಗಿದೆ. Great, great personality, we miss legend.
ಇದಿಷ್ಟು ಬಿಗ್ ಬಾಸ್ ವಿನ್ನರ್ ಖ್ಯಾತಿಯ ಮಹೇಶ್ ಕಾರ್ತಿಕ್ ಅವರ ಮಾತು. ಸಾಕಷ್ಟು ಹಿಟ್ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆ ಚಿತ್ರಗಳ ಮೂಲಕ ಅವರು ಇವತ್ತು ನಮಗೆ ಸಾಕಷ್ಟು ಕಲೆಯನ್ನ ಕಲಿಸಿಕೊಟ್ಟಿದ್ದಾರೆ. ಅವರ ಕಲೆಯನ್ನ ನಾವು ನೋಡಿಕೊಂಡು ಬೆಳೆ ಬಂದಿದ್ದೀವಿ ಅಂತ ಮಾತನ್ನ ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಪರಶುರಾಮ್ ಜೊತೆ Durgesh Naik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.